ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೆಂಪಕ್ಕಿನಲ್ಲಿ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಕ್ಯಾಪ್ಸಿಕಮ್ ಮಸಾಲ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗತ್ತೆ. ಕ್ಯಾಪ್ಸಿಕಮ್ ರೆಸಿಪಿ ಅಂದರೆ ಸಾಧಾರಣ ಎಲ್ರಿಗೂ ಇಷ್ಟಪಡ್ತಾರೆ. ಹಾಗಾಗಿ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಫಸ್ಟು ಒಂದು ಒಂದು ಕಾಲು ಕಪ್ಪಷ್ಟು ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾ ತೊಗೊಂಡು ಹುರ್ಕೋತಿದ್ದೀನಿ. ಅದು ಒಂದು ಸ್ವಲ್ಪ ಹುರಿದಾದ್ಮೇಲೆ ಅದಕ್ಕೇ ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡು ಅದನ್ನು ರೋಸ್ಟ್ ಮಾಡ್ಕೋತೀನಿ ನಾನು.
It helps the speaker lead his audience into the scene he describes by creating an imaginary picture. Usually it's something that moves.
ಸಮಸ್ತ ಕನ್ನಡಿಗರ.
ಈಗ ನಾನು ಅಕ್ಕಿನ ಒಂದು ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಪಾವು. ಅದಕ್ಕೊಂದು ಕಾಲು ಪಾವಷ್ಟು ಉದ್ದಿನಬೇಳೆ ತೊಗೋತೀನಿ. ಎಲ್ಲದನ್ನು ಒಂದಕ್ಕೆ ಹಾಕ್ಕೊಂಡು ನೆನೆಸ್ಕೊಂಬಿಡೋಣ. ಒಂದು ಸ್ಪೂನಷ್ಟು ನಾನು ಮೆಂತ್ಯನೂ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಬೆಳಗ್ಗೆ ನೆನೆಸ್ಕೊಂಡಿರ್ತೀನಿ. ಒಂದು ಮಧ್ಯಾಹ್ನ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ನೆನೆಸ್ಕೊಂಡ್ರೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ನಾನು ಅದನ್ನು ರುಬ್ಕೊಂಡಿರ್ತೀನಿ, ರುಬ್ಕೊಂಡು ಇಟ್ಕೊಂಡಿರ್ತೀನಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಕ್ಯಾಪ್ಸಿಕಮ್ ಗ್ರೇವಿಗೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಸೋಂಪು, ಒಂದು ಸ್ಪೂನು ಅಜ್ವಾನ, ಒಂದು ಸ್ವಲ್ಪ ಒಂದು ಮುಕ್ಕಾಲು ಸ್ಪೂನಷ್ಟು ಅಜ್ವಾನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋತೀನಿ ನಾನೀಗ.
Well then, why?
ಇದೆಲ್ಲ ರೋಸ್ಟ್ ಆಯ್ತಲ್ಲ, ಈಗ ತೆಕ್ಕೊಂಬಿಡೋಣ ಒಂದು ಒಂದೊಂದಕ್ಕೆ. ಈಗ ನಾನು ಒಂದು ಕ್ಯಾಪ್ಸಿಕಮ್ ಎಲ್ಲ ಹೆಚ್ಕೊಂಡಿದ್ದೀನಿ, ಅದನ್ನೆಲ್ಲ ನಿಮಗೆ ಈಗಲೇ ತೋರಿಸ್ಬಿಡ್ತಾ ಇದ್ದೀನಿ. ಒಂದು ಎರಡು ಕ್ಯಾಪ್ಸಿಕಮ್ನ ನಾನು ಅರ್ಧ ಕಟ್ ಮಾಡಿಕೊಂಡು ಅರ್ಧಕ್ಕೆ ಅರ್ಧದಲ್ಲಿ ಹಾಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ಹಾಗೆ ಈರುಳ್ಳಿನೂ ಅಷ್ಟೇ, ಎರಡು ಈರುಳ್ಳಿನ ತೊಗೊಂಡು ಅದನ್ನು ಅಷ್ಟೇ ದೊಡ್ಡ ದೊಡ್ಡದಾಗೇ ಹೆಚ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಟೊಮೆಟೊನೂ ಕೂಡ ಅದೇ ರೀತಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಉದ್ದುದ್ದಕ್ಕೆ ದೊಡ್ಡ ದೊಡ್ಡದಾಗೇ ನಾನು ಹೆಚ್ಕೊಂಡಿದ್ದೀನಿ. ಈ ಮೂರಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಡ್ತೀನಿ, ಇನ್ನು ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಂಬಿಡೋಣ. ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿ, ನಮಗೆ ಎಷ್ಟು ಖಾರದ ಬೇಕೋ ಅಷ್ಟಕ್ಕೆ ನೋಡಿಕೊಂಡು ಒಂಚೂರು ಖಾರ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮಲ್ಲೂ ಸ್ವಲ್ಪ ಖಾರ ಇರುತ್ತಲ್ಲ, ನೋಡ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಇದನ್ನೆಲ್ಲ ಕಲಸಿಟ್ಕೊಳ್ಳೋಣ. ಅದೊಂದು ಸ್ವಲ್ಪ ನೀಟಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದಕ್ಕೆ ತನಕ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಂಗಾಗತ್ತೆ. ಈಗ ನಾನು ಹುರ್ಕೊಂಡಿದ್ನಲ್ಲ ಜೀರಿಗೆ, ಮೆಣಸು, ಜೀರಿಗೆ, ಸೋಂಪು, ಓಮಾನ, ಅವು ಮೂರನ್ನು ನಾನು ಕುಟಾಣಿನಲ್ಲಿ ಕುಟ್ಕೊಂಡು ತರ ತರಕ್ಲಂಗೆ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧದಷ್ಟು ಮಾತ್ರ ನಾನು ಈ ಕ್ಯಾಪ್ಸಿಕಮ್ಗೆ ಹಾಕಿ ಕಲಸಿಡ್ತಾಯಿದ್ದೀನಿ.
ಮತ್ತು ಶೇಂಗಾ ಮತ್ತು ಎಳ್ಳು ಹುರ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿಗೆ ಹಾಕಿ powder ಮಾಡಿಕೊಂಡೆ.
It helps the speaker lead his audience into the scene he describes
ಅದನ್ನು ಇದಕ್ಕೆ ಇದರೊಳಗಡೆನೆ ಹಾಕಿ ಎಲ್ಲ ಕಲಿಸ್ಕೊಂಬಿಡ್ತೀನಿ.
by creating an imaginary picture.
ಬೇಕಾದರೆ ಕುಟ್ಟೋರಿದ್ದರೆ ಕುಟ್ಟಾಣಿಲಿ ಕುಟ್ಕೋಬೋದು.
Usually it's something that moves.
ಜಾಸ್ತಿ ಇತ್ತು ಇದು ಕುಟಾಣಿ ಸಣ್ಣದಿರೋದ್ರಿಂದ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹಂಗಂತ ಪೂರ್ತಿ ನೈಸಾಗಿ ಪೌಡ್ರ್ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಸದ್ಬದಕ್ಲಿ ಇರುತ್ತಲ್ಲ ಆ ಥರನೇ ಪೌಡ್ರ್ ಆದರೆ ಸಾಕು. ಅದನ್ನು ಅಲ್ಲಿ ಸೈಡಲ್ಲಿಟ್ಟು ಇವಾಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆಗೆ ಜೀರಿಗೆ ಸಾಸಿವೆ ಎರಡು ಹಾಕ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಟೇಸ್ಟಿಗೆ ತಕ್ಕಂಗೆ ಒಂದು ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಏಕೆಂದರೆ ಖಾರದ ಪುಡಿನೂ ಹಾಕಿದ್ದೀವಲ್ಲ, ಮೆಣಸಿನ್ಕಾಯಿನೂ ತುಂಬ ಸಣ್ಣದಿತ್ತು, ಹಾಗಾಗಿ ಎರಡು ಹಾಕ್ಕೊಂಡಿದ್ದೀನಿ. ಇಚ್ಚೆಲ್ಲ ಒಂಚೂರು ಫ್ರೈ ಆದಮೇಲೆ ಅದು ನಾವು ಕುಟ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೌಡ್ರನ್ನು ಹಾಕ್ಕೊಂಬಿಡೋಣ. ಇದು ಯಾಕೆಂದರೆ ಈಗ ಕ್ಯಾಪ್ಸಿಕಮ್ ಗ್ಯಾಸ್ ಆಗುತ್ತಲ್ಲ, ತುಂಬಾ ಹೀಟಾಗೋಗ್ಬಿಡುತ್ತದು. ಅದಕ್ಕೋಸ್ಕರ ಇದು ಅದನ್ನು ಒಡೆಯಲಿ ಅಂತ ಅಂದ್ಬಿಟ್ಟು ಜೀರಿಗೆ, ಅಜ್ವಾನ, ಸೋಂಪು ಹಾಕೋದು ನಾವು. ಇದ್ರ ಜೊತೆಗೇ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಸೇರಿಸಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ಶುಂಠಿ ಹಾಕಾದ್ಮೇಲೆ ಕೈ ಆಡಿಸ್ಲೇಬೇಕು, ಇಲ್ಲಾಂದರೆ ಕಚ್ಚಿಬಿಡತ್ತೆ. ಈಗ ಇದು ನಾನು ಮಸಾಲೆ ಕ್ಯಾಪ್ಸಿಕಮ್ಗೆಲ್ಲ ಹೊಂದಿಸಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಈ ಮಸಾಲೆಗೆ ಜಾಸ್ತಿ ಖಾರ ಇಲ್ಲದೆ ಇದ್ರೇ ಚೆನ್ನಾಗಿ ಅನಿಸುತ್ತೆ ಅಂತ ನನ್ನ ಭಾವನೆ. ಒಂದು ಸ್ವಲ್ಪ ಫ್ರೈ ಆಗಬೇಕಿದು. ಎಲ್ಲ ಥರ ಕ್ಯಾಪ್ಸಿಕಮ್ ಕಲರ್ ಕಲರ್ ಕ್ಯಾಪ್ಸಿಕಮ್ ಹಾಕಿದ್ರೂ ಚೆನ್ನಾಗಿ ಅನಿಸುತ್ತೆ. ನಾನು ಒಂದೇ ಇತ್ತು ಅಂತ ಒಂದು ಹಾಕಿದ್ದೀನಿ, ಒಂದೇ ಕಲರು ಎರಡು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ. ಮತ್ತು ಮೊಸರು ಅಂದರೆ ಹುಳಿ ಮೊಸರಲ್ಲ, ಇದು ಸಿಹಿ ಮೊಸರೇ. ಇವಾಗ ಸ್ವಲ್ಪ ಹೆಪ್ಪಾಗಿರುತ್ತಲ್ಲ ಆ ಥರ ಮೊಸರು ಹಾಕ್ಕೊಂಡ್ರೆ ಸಾಕು, ಸಿಹಿ ಮೊಸರೇ. ಯಾಕೆಂದರೆ ಟೊಮೆಟೊನಲ್ಲೂ ಸಾಕಷ್ಟು ಹುಳಿ ಇರುತ್ತೆ, ಹಾಗಾಗಿ ಜಾಸ್ತಿ ಹುಳಿ ಹಾಕೋದು ಬೇಕಾಗಲ್ಲ. ಇದಕ್ಕೆ ನಾವು ನೀರೆಲ್ಲ ಹಾಕಿ ಏನು ಎಕ್ಸ್ಟ್ರಾ ಮಾಡಲ್ವಲ್ಲ, ಹಾಗಾಗಿ ನಮ್ಮ ಟೇಸ್ಟಿಗೆ ತಕ್ಕಂಗೆ ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಹಿಂಗೆ ಮೊಸರೆಲ್ಲ ಇದು ಬಾಡಿರೋದೆ.
It helps the speaker lead his audience into the scene he describes
ಉಪ್ಪನ್ನು ಮೊದಲೇ ಹಾಕಿದ್ದೀವಿ ನಾವು.
by creating an imaginary picture.
ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ, ಅದನ್ನು ಜೊತೆಗೆ ಬೇಯಬೇಕದು.
Usually it's something that moves.
ಎಣ್ಣೆ ಸ್ವಲ್ಪ ಮುಂದೆ ಇದ್ರೂ ಚೆನ್ನಾಗಿ ಅನಿಸುತ್ತೆ ಇದು. ಮತ್ತು ಮೊಸರಲ್ಲೂ ಕೆನೆ ಮೊಸರಿದ್ರೆ ಅದರಲ್ಲೂ ಸ್ವಲ್ಪ ಜಿಡ್ಡು ಬಿಟ್ಕೊಳ್ಳುತ್ತೆ. ಹಾಗಾಗಿ ಈಗ ಗ್ರೇವಿ ರೆಡಿ ಆಯಿತು. ಈಗ ನಾವು ದೋಸೆ ಹಾಕ್ಕೊಂಬಿಡೋಣ. ಕೆಂಪಕ್ಕಿ ದೋಸೆ ತುಂಬಾ ರುಚಿ ಇರುತ್ತೆ. ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿ. ಇದೇನು ಮೊದಲಾದರೆ ಏನಪ್ಪ ಈ ಕೆಂಪಕ್ಕಿ ಅಂತಿದ್ರು, ಈಗ ಆರೋಗ್ಯಕ್ಕೂ ಒಳ್ಳೆಯದು ಬಟ್ ರುಚಿಗೂ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕೆಂಪಕ್ಕಿ ಮಾಡೋದು. ಮಾಮೂಲಿ ದೋಸೆ ಹಾಕ್ದಂಗೆ ಹಾಕೋಣ, ತುಂಬ ಚೆನ್ನಾಗಿ ಕೆಂಪಗೆ ಬರುತ್ತೆ ಇದು ದೋಸೆ. ಎಣ್ಣೆ ಜಾಸ್ತಿ ಹಾಕಿ ಬೇಯಿಸಿದಷ್ಟು ರುಚಿಯಾಗೇ ಇರುತ್ತೆ. ನಾನು ತುಂಬ ಏನು ಎಣ್ಣೆ ಹಾಕ್ಕೊಂಡಿಲ್ಲ, ಮೀಡಿಯಮಾಗಿ ಹಾಕಿನೇ ಬೇಯಿಸಿದ್ದೀನಿ. ಇವಾಗ ನೋಡಿ, ಎಮ್ ಟಿ ಆರ್ನವರು ಕೆಂಪಕ್ಕಿ ದೋಸೆನ ರೆಡಿ ಮಿಕ್ಸೇ ತರ್ತಾ ಇದ್ದಾರೆ. ಅದನ್ನು ತಗೊಳ್ಳೋ ಬದಲು ನೀವು ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ಚೆನ್ನಾಗೇ ಆಗತ್ತೆ. ಮತ್ತು ಮನೆ ಊಟಕ್ಕೂ ಕೆಂಪಕ್ಕಿನೇ ಬಳಸಿದ್ರೆ ಇನ್ನೂ ಒಳ್ಳೆಯದು ಆರೋಗ್ಯಕ್ಕೆ. ನಾನಂತೂ ಕೆಂಪಕ್ಕಿ ಬಳಸ್ತೀನಿ. ಒಂದು ಸ್ವಲ್ಪ ನೀರು ಜಾಸ್ತಿ ಇಟ್ಟರೆ ಒಂದು ಸ್ವಲ್ಪ ಮೃದುವಾಗಿ ಬೇಯುತ್ತೆ. ನೀರು ಕಡಿಮೆ ಇಟ್ಟೆ ಉದುದ್ರಾಗಿ ಬೇಯಿಸ್ಕೊಬೇಕು ಅಂದರೆ ಅದಷ್ಟು ಚೆನ್ನಾಗಿ ಅನಿಸಲ್ಲ. ನೋಡಿ, ನಮ್ಮ ದೋಸೆನೂ ಗ್ರೇವಿ ರೆಡಿ ಆಯಿತು. ಕ್ಯಾಪ್ಸಿಕಮ್ ಮಸಾಲ ನೀವು ಮಾಡ್ಕೊಂಡು ನೋಡಿ. ಇಷ್ಟ ಆಯಿತು ಅಂದರೆ ನನಗೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಎಲ್ಲರಿಗೂ ಅವ್ರ ಟೇಸ್ಟ್ ಇಷ್ಟ ಆಗಲಿ. Thank you for watching.